ಇನ್ನು ಬೆಂಗಳೂರಿನ Rameshwaram Cafe Bomb Blast ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಈಗ ಬಹಳ ಅಲರ್ಟ್ ಆಗಿದ್ದಾರೆ. ಅದೇನು ಅಂತ ಅಂದ್ರೆ, ಈಗ ಮತ್ತೆ ಬಹಳ ಜನ ಭಕ್ತಾದಿಗಳು ಸೇರುವಂತಹದ್ದೆಲ್ಲ ಒಂದು ಗಳಿಗೆ ಬಂದಿದೆ. ಅದು ಯಾಕೆ ಅಂತಂದ್ರೆ ಶಿವರಾತ್ರಿ ಇರುವಂತ ಹಿನ್ನೆಲೆಯಲ್ಲಿ. ಹೀಗಾಗಿ ಪ್ರಮುಖವಾಗಿ ಮಂಡ್ಯದಲ್ಲಿ ಪೊಲೀಸರು ಬಹಳ ಅಲರ್ಟ್ ಆಗಿದ್ದಾರೆ. ಮಂಡ್ಯ ಜಿಲ್ಲೆಯ ಪ್ರಮುಖ ಶಿವನ ದೇಗುಲಗಳಲ್ಲಿ ತಪಾಸಣೆ ಬಹಳ ಹೆಚ್ಚಾಗಿ ನಡೆದಿದೆ. ಅರಕೇಶ್ವರ ದೇವಸ್ಥಾನದಲ್ಲಿ ಈ ಬಾಂಬ್ ಪತ್ತೆ ದಳದಿಂದ ಪರಿಶೀಲನೆ ನಡೆಸಲಾಗ್ತಾ ಇದೆ. ಆದಿಚುಂಚನಗಿರಿ ದೇಗುಲ ಇರ್ಬೋದು, ಹನುಮಂತನಗರದ ಆತ್ಮಲಿಂಗೇಶ್ವರ ದೇಗುಲ, ಮದ್ದೂರಿನ ವೈದ್ಯನಾಥೇಶ್ವರ, ಮಳವಳ್ಳಿಯ ಮತ್ತಿತಾಳೇಶ್ವರ, ಕೊಪ್ಪಲು ಕಾವೇರಿ ಬೋರೇದೇವರು, ಹೊಳಲು ತಾಂಡವೇಶ್ವರ, ಕೆರಗೋಡು ಪಂಚಲಿಂಗೇಶ್ವರ, ಮಂಡ್ಯ ಭಾಗದಲ್ಲಿರುವಂಥ ಈ ಬಹಳ ಖ್ಯಾತ ಶಿವನ ದೇಗುಲಗಳು ಇವೆಲ್ಲವೂ ಕೂಡ ಪ್ರಸಿದ್ಧವಾದಂಥ ದೇಗುಲಗಳು, ಸಾವಿರಾರು ಜನ ಸೇರುವಂಥ ದೇಗುಲಗಳು. ಹಾಗಾಗಿ ಇಂಥ ದೇಗುಲಗಳನ್ನ ಈಗ ಪರಿಶೀಲನೆಗೆ ಒಳಪಡಿಸಲಾಗಿದೆ. ಅಲ್ಲೇನಾದ್ರೂ ಈ ತರ ಅಪರಿಚಿತವಾದಂಥವ್ರು ಯಾರಾದರೂ ಓಡಾಡ್ತಾ ಇರುವಂಥದ್ದು ಅತಿ ಹೆಚ್ಚಾಗಿ ಅನುಮಾನಾಸ್ಪದವಾಗಿ, ಇಲ್ಲ ಅಂತಂದ್ರೆ ಏನಾದರೂ ವಾರಸ್ದಾರ ಇಲ್ಲದೆ ಇರುವಂಥ ಬ್ಯಾಗ್ಗಳೇನಾದ್ರು ಬಿಟ್ಟಿರೋದು, ಇಂಥದ್ದೇನಾದ್ರೂ ಸಂದರ್ಭ ಇದ್ರೆ ಅಥವಾ ಸನ್ನಿವೇಶ ಇದ್ರೆ ಕೂಡಲೇ ಪರಿಶೀಲನೆಗೆ ಒಳಪಡಿಸುವಂಥ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಹಾಗೆ ನಡೀತಾ ಇರುವಂಥ ಕೆಲ ತಪಾಸಣೆಯನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಜನ ಬಹಳ ಸೇರುವಂಥ ದಿನ ಇವತ್ತಾಗಿರುವಂಥ ಕಾರಣಕ್ಕಾಗಿ ಕೇವಲ ಮಂಡ್ಯದಲ್ಲಿ ಮಾತ್ರ ಅಲ್ಲ, ರಾಜ್ಯದ ಎಲ್ಲ ಕಡೆನೂ ಕೂಡ ಈ ರೀತಿಯಾದಂಥ ಪ್ರಾಥಮಿಕವಾದಂಥ ಪರಿಶೀಲನೆಯನ್ನ ಪೊಲೀಸರುಗಳು ಮಾಡಲೇಬೇಕು. ಇಲ್ಲ ಅಂತಂದ್ರೆ ಮೊನ್ನೆ ಆಗಿರುವಂಥ ಘಟನೆಗೂ ಜನ ಸಹಜವಾಗಿ ಆತಂಕಗೊಂಡಿದ್ದಾರೆ, ಇನ್ನೇನಾಗ್ಬಿಡುತ್ತೋ ಅನ್ನುವಂಥದ್ದು ಭಯ ಇದೆ. ಹಾಗಾಗಿ ಸೂಕ್ತ ಮುಂಜಾಗ್ರತೆಯನ್ನ ಪೊಲೀಸರು ವಹಿಸಲೇಬೇಕಿದೆ.